ಹುಬ್ಬಳ್ಳಿಯ ಅಮರನಗರ ಕಾನೂನು ಕಾಲೇಜ್ ಹತ್ತಿರ ಸುತಗಟ್ಟಿ ರೋಡ್ನಲ್ಲಿ ಭಗತ್ ಸಿಂಗ್ ವೃತ್ತವನ್ನು ಶಾಸಕ ಅರವಿಂದ್ ಬೆಲ್ಲದವರ ಅಧ್ಯಕ್ಷತೆಯಲ್ಲಿ ಕಾಶಿ ಮಠದ ಪರಮಪೂಜ್ಯ ಸ್ವಾಮೀಜಿಗಳು ಉದ್ಘಾಟಿಸಿದರು. ಈ ವೇಳೆ ಶಾಸಕರಾದ ಅರವಿಂದ್ ಬೆಲ್ಲದ್, ಮಹಾನಗರ ಪಾಲಿಕೆ ಸದಸ್ಯರಾದ ಸುನೀತಾ ಮಾಳವದ್ಕರ್, ಮಲ್ಲಿಕಾರ್ಜುನ್ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹೊರೆಕೆರೆ, ಭಗತ್ ಸಿಂಗ್ ಯುವಕ ಮಂಡಳದ ಅಧ್ಯಕ್ಷ ಶ್ರೀಧರ್ ಸಿಂಗ್ ಸಾಂಗ್ಲಿಕರ್ ಮತ್ತು ಮುಖಂಡರಾದ ಬಸಣ್ಣ ಅರಿವಾಳದ್, ವಿಜಯ್ ಅಪ್ಪಾಜಿ, ಮಂಜುನಾಥ್ ಹೆಬ್ಸೂರ್, ಬಿಬಿ ಸುಳ್ಳದ್, ಸುಭಾಷ್ ಕಿತ್ಲಿ ಮತ್ತು ಅಮರನಗರದ ಜ್ಯೋತಿನಗರ, ಸುತಗಟ್ಟೆ, ಗಾಮನಗಟ್ಟೆ, ಅಮರಗೋಳ್, ನವನಗರದ ಎಲ್ಲ ಗುರು ಹಿರಿಯರು, ಸಹೋದರಿಯರು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ವರದಿ ಶರೀಫ್ ಹುಡೇದ್, ಭೀಮವಾದ ನ್ಯೂಸ್, ನವಲಗುಂದ.
ಎಲ್ಲರೂ ವೇದಿಕೆಗೆ ಆಗಮಿಸಿ ಪರಮ ಪೂಜ್ಯ ಶ್ರೀಗಳ ಆಶೀರ್ವಾದ ತೆಗೆದುಕೊಂಡು ಸನ್ಮಾನ್ಯ ಶ್ರೀ ಶಾಸಕರ ಜೊತೆ ಫೋಟೋ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಇಲ್ಲಿ ಉದ್ಘಾಟನೆ ಮಾಡಿದ್ದು ಬಹಳ ಅಂದ್ರೆ ಬಹಳ ಸಂತೋಷ. ಯಾಕಂದ್ರ ಭಗತ್ ಸಿಂಗ್ ಆಗಲಿ, ರಾಜ್ಗುರು ಆಗಲಿ, ಸುಖದೇವ್, ಚಂದ್ರಶೇಖರ್ ಆಜಾದ್ ಇವರೆಲ್ಲರೂ ದೇಶಕ್ಕಾಗಿ ಆ, ತಮ್ಮ ದೇಹವನ್ನ ತ್ಯಾಗವನ್ನು ಮಾಡಿದವರು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ, ಸಂಪೂರ್ಣ ಸ್ವಾತಂತ್ರ್ಯಕ್ಕಾಗಿ ಮೊದಲಿನಿಂದನೂ ಹೋರಾಟ ಮಾಡಿದವರು. ನಮ್ಮ ಉಳಿದ ನಾವೇನ್ ತಿಳ್ಕೊಂಡೇವಿ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳಿ, ಅವರೆಲ್ಲರೂ ಹತ್ತೊಂಬತ್ ನೂರ ನಲ್ವತ್ತೆರಡರ ತನಕನೂ ಸಂಪೂರ್ಣ ಸ್ವರಾಜ್ಯ ಕೇಳಿದ್ದಿಲ್ಲ. ಅವ್ರು ಏನೋ ಆ ಟೈಮ್ದಲ್ಲಿ ಕೇಳಿದ್ರು ಕೂಡ ಆ, ಒಂದ್ ಈಗ ಚಾ ಎಲ್ರು ನಾವು ಚಾ ಕುಡಾಕ ಹೋಗಿರ್ತೇವೆ, ಅಲ್ಲಿ ಇನ್ನೊಂದ್ ಸ್ವಲ್ಪ ಸಕ್ಕರೆ ಹಾಕ್ರಿ, ಇನ್ನೊಂದ್ ಸ್ವಲ್ಪ ಹಾಲ್ ಹಾಕ್ರಿ ಅಂತ ಏನ್ ಯಾರಿಗೆ ಹೇಳ್ತೇವಲ್ಲ, ಆ ಟೈಪ್ ನಮಗೆ ಈ ಫೆಸಿಲಿಟಿ ಕೊಡ್ರಿ, ಈ ಫೆಸಿಲಿಟಿ ಕೊಡ್ರಿ ಭಾರತೀಯರಿಗೆ ಅಂತ ಕೇಳ್ತಿದ್ರು. ಆದ್ರೆ ಹತ್ತೊಂಬತ್ತು ನೂರ ನಲ್ವತ್ತೆರಡರ ತನಕ ಯಾವಾಗ ಎರಡನೇ ಯುದ್ಧ ಶುರುವಾಗಿ ಬ್ರಿಟಿಷರು ವೀಕ್ ಆಗಿ ಹೊರಟರು, ಅಲ್ಲಿ ತನಕನೂ ಕೂಡ ನಮ್ಮ ಭಾರತ ದೇಶದಲ್ಲಿ ಆ, ಸ್ವ- ಸಂಪೂರ್ಣ ಸ್ವರಾಜ್ಯ ಬೇಕು ಅಂತ ಹೇಳಿ ಕೇಳುವಂತ ಕೂಗು ಬಂದಿದ್ದಿಲ್ಲ. ಆದ್ರೆ ನಿಜವಾದ ಸ್ವಾತಂತ್ರ್ಯ ವೀರರಾದ ಭಗತ್ ಸಿಂಗ್ ಆಗಲಿ, ರಾಜ್ಗುರು, ಚಂದ್ರಶೇಖರ್, ಸುಖದೇವ್, ಆ, ಅಶ್ಫಾಕುಲ್ಲಾ ಖಾನ್ ಇವರೆಲ್ಲರೂ ಆ ಸಂದರ್ಭದಲ್ಲಿ ಆ, ನಮ್ಮ ದೇಶಕ್ಕ ಬ್ರಿಟಿಷರಿಂದ ಸಂಪೂರ್ಣ.